ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಈ ಭೂಮಿ ಮೇಲೆ ಲಕ್ಷಾಂತರ ಪಕ್ಷಿ ಜೀವ ಸಂಕುಲನವಿದೆ. ಅದರಲ್ಲಿ ಕೆಲವು ಪಕ್ಷಿಗಳು ತುಂಬ ಕ್ಯೂಟ್ ಮತ್ತು ಪೀಸ್ಫುಲ್ ಆಗಿ ಇದ್ದರೆ, ಇನ್ನೂ ಕೆಲವು ಪಕ್ಷಿಗಳು ತುಂಬ ಅಂದರೆ ತುಂಬಾ ಅಗ್ರೆಸಿವ್ ಆಗಿರ್ತವೆ. ಈ ರೀತಿ ಪಕ್ಷಿಗಳು ಎಷ್ಟು ಅಪಾಯಕಾರಿ ಆಗಿರ್ತವೆ ಅಂದರೆ, ಇವು ತಮ್ಮ ದೈಹಿಕ ಗಾತ್ರಕ್ಕಿಂತ ದೊಡ್ಡ ಗಾತ್ರ ಹೊಂದಿರೋ ಜೀವಿಗಳನ್ನು ಕೂಡ ತುಂಬ ಚಾಣಾಕ್ಷತನದಿಂದ ಬೇಟೆಯಾಡೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಸೊ ಇದುವರೆಗೂ ಭೂಮಿ ಮೇಲೆ ಕಂಡುಬಂದ ಹತ್ತು ಭಯಾನಕ ಪಕ್ಷಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number one cassowary. Friends, ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ಪಕ್ಷಿಯನ್ನು ನೋಡ್ತಿದ್ರೆ ತುಂಬ ಸುಂದರವಾಗಿ ಮತ್ತು ಕ್ಯೂಟ್ ಆಗಿ ಕಾಣಿಸ್ತಿದೆ ಅಲ್ವಾ? ಆದರೆ ಇದು ನೋಡೋದಕ್ಕೆ ಸುಂದರವಾಗಿ ಕಂಡರೂ ಕೂಡ ಇದೊಂದು ತುಂಬಾನೇ ಡೇಂಜರಸ್ ಬರ್ಡ್ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ನೋಡೋದಕ್ಕೆ ಚಿಕ್ಕ ಡೈನೋಸರ್ ಅಂತೆ ಕಾಣೋ ಈ ಪಕ್ಷಿ ತನ್ನ ಬಲವಾದ ಕಾಲುಗಳಿಂದ ಎದುರಾಳಿಯನ್ನು ಹಿಮ್ಮೆಟ್ಟಿಸುತ್ತೆ. ತುಂಬ ಜನ ಇದು ನೋಡೋದಕ್ಕೆ ಕ್ಯೂಟ್ ಆಗಿದೆ ಅಂದ್ಕೊಂಡು ಹತ್ರ ಹೋಗಿದ್ದಕ್ಕೆ ಅವರನ್ನು ತನ್ನ ಕಾಲುಗಳಿಂದ ಎದೆಗೆ ಒದ್ದು ಜೀವ ಹೋಗುವಂತೆ ಮಾಡಿದೆ. ಇವನ್ನ ನೋಡಿದ್ರೆ ಇವು ಕೂಲಾಗಿರೋ ಜೀವಿ ಅಂತ ಅನಿಸುತ್ತೆ, ಆದರೆ ಇವು ಮಾತ್ರ ತುಂಬಾನೇ ಅಗ್ರೆಸಿವ್ ಆಗಿರ್ತವೆ. ಅಷ್ಟೇ ಅಲ್ಲದೆ ಈ ಪಕ್ಷಿಗಳ ಮಧ್ಯೆ ಆಗೋ ಜಗಳವನ್ನ ನೋಡ್ತಿದ್ರೆ ಎಂಥವ್ರಿಗೆ ಕೂಡ ಒಂದು ಕ್ಷಣ ಭಯವಾಗಿ ಬಿಡುತ್ತೆ. Number two eagles. ಆಕಾಶದ ರಾಜ ಎಂದೇ ಕರೆಯಲ್ಪಡುವ ಈ ಪಕ್ಷಿ ಆಹಾರಕ್ಕಾಗಿ ಇದು ಬೇಟೆಯಾಡೋ ವಿಧಾನ ತುಂಬಾನೇ ಭಯಂಕರವಾಗಿರುತ್ತೆ. ಇದು ಗಾಳಿಯಲ್ಲಿ ನೂರಾರು ಅಡಿ ಎತ್ತರದಲ್ಲಿ ಹಾರಾಡ್ತಿದ್ರು ಕೂಡ ಅವುಗಳ ನೇರ ದೃಷ್ಟಿ ತನ್ನ ಬೇಟೆಯ ಮೇಲೇನೆ ಇರುತ್ತೆ. ಈ ಈಗಲ್ಸ್ ಎಷ್ಟು ಶಾರ್ಪ್ ಆಗಿ ಬೇಟೆಯಾಡ್ತವೆ ಅಂದ್ರೆ ಎರಡೂವರೆ ಕಿಲೋಮೀಟರ್ ದೂರದಿಂದಲೂ ಕೂಡ ಅವುಗಳ ಆಹಾರವನ್ನು ಕಂಡು ಹಿಡಿದು ಸಡನ್ ಆಗಿ ಅವುಗಳ ಮೇಲೆ ಅಟ್ಯಾಕ್ ಮಾಡಿ ಅವುಗಳ ಕಾಲುಗಳಿಂದ ಹಿಡಿದು ಎತ್ಕೊಂಡು ಹಾರಿ ಹೋಗ್ತವೆ. ಇವು ಒಮ್ಮೆ ಗುರಿ ಇಟ್ಟರೆ ಇವಿಂದ ಬೇಟೆ ಮಿಸ್ ಆಗೋದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಇನ್ನು ಈ ಪಕ್ಷಿಗಳು ಅವುಗಳಿಗಿಂತ ದೊಡ್ಡ ಮತ್ತು ಭಾರವಾದ ಪ್ರಾಣಿಗಳನ್ನು ಕೂಡ ಆಹಾರವಾಗಿ ಮಾಡ್ಕೊಂಡು ಬಿಡ್ತವೆ. ಅವುಗಳ ಬಲವಾದ ಕಾಲುಗಳಿಂದ ಐವತ್ತರಿಂದ ಎಂಬತ್ತು ಕೆಜಿ ತೂಕ ಇರೋ ಬೃಹತ್ ಮೇಕೆ ಮತ್ತು ನರಿಗಳಂಥ ಪ್ರಾಣಿಗಳನ್ನು ಕೂಡ ಎತ್ಕೊಂಡು ಹೋಯ್ತವಂತೆ. ಇಲ್ಲಿ ನೋಡಿ, ಈ ಕುರಿಯನ್ನು ಆ ಬೆಟ್ಟದ ಮೇಲಿಂದ ಕೆಳಗೆ ಬೀಳಿಸಿ ಅದು ಸಾಯುವಂತೆ ಮಾಡಿ ಸತ್ತ ಮೇಲೆ ಅದನ್ನು ಹರಿದು ತಿಂದು ಬಿಡ್ತವೆ. ಅದೇ ರೀತಿ ಇಲ್ಲಿ ಒಂದು ನರಿಯನ್ನು ವೇಗವಾಗಿ ಬಂದು ಅಟ್ಯಾಕ್ ಮಾಡಿ ಹೊತ್ತೊಯ್ದು ಬಿಸಾಕಿ ಅದನ್ನು ಬಲಿ ತೆಗೆದುಕೊಂಡಿದೆ. ಅಷ್ಟೇ ಅಲ್ಲದೆ ಆಶ್ಚರ್ಯಕರ ಸಂಗತಿ ಅಂದರೆ, ಅಮೆರಿಕದ ಒಂದು ಫ್ಯಾಮಿಲಿ ಗಾರ್ಡನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾಗ ಒಂದು ಈಗಲ ಒಂದು ಚಿಕ್ಕ ಹುಡುಗಿಯನ್ನು ಹೊತ್ತೊಯ್ದು ಬಿಸಾಕಿತ್ತಂತೆ. Number three falcon bird. ಈ ಪಕ್ಷಿ ನೋಡೋದಕ್ಕೆ ಸಿಂಪಲ್ ಆಗಿ ಕಾಣ್ತಿದ್ರು ಕೂಡ ಇದು ತುಂಬಾನೇ ಖತರ್ನಾಕ್ ಪಕ್ಷಿ ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ಇದು ಅಟ್ಯಾಕ್ ಮಾಡೋ ವೇಗಕ್ಕೆ ಎಂಥವರು ಕೂಡ ಒಂದು ಕ್ಷಣ ಸ್ಟನ್ ಆಗಿ ಬಿಡ್ತಾರೆ. ಈ ಪಕ್ಷಿ ಗಂಟೆಗೆ ಬರೋಬ್ಬರಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹಾರಾಡ್ತಾ ತನ್ನ ಆಹಾರವನ್ನು ಹುಡುಕುತ್ತಾ ಇರುತ್ತೆ. ಆಶ್ಚರ್ಯಕರ ಸಂಗತಿ ಅಂದರೆ, ಸಾಮಾನ್ಯವಾಗಿ ಎಲ್ಲ ಪಕ್ಷಿಗಳು ಈ ರೀತಿ ಹಾರಿಜೆಂಟಲ್ ಆಗಿ ಹಾರಾಡ್ತಿರ್ತವೆ. ಆದರೆ ಈ ಫಾಲ್ಕನ್ ಮಾತ್ರ ಹಾರಿಜೆಂಟಲ್ ಆಗಿ ಅಷ್ಟೇ ಅಲ್ಲದೆ ಈ ರೀತಿ ವರ್ಟಿಕಲ್ ಆಗಿ ಹಾರಾಡ್ತಾ ಬೇಟೆ ಆಡ್ತಾ ಇರುತ್ತೆ. ರಾಕೆಟ್ ಅಂತೆ ಶರವೇಗದಲ್ಲಿ ಕೆಳಮುಖವಾಗಿ ಹಾರುತ್ತಾ ತನ್ನ ಬೇಟೆಯನ್ನು ಕ್ಯಾಚ್ ಮಾಡೋ ಸಾಮರ್ಥ್ಯವನ್ನು ಇದು ಹೊಂದಿರುತ್ತೆ. ಈ ಪಕ್ಷಿಗಳು ಇತರ ಪಕ್ಷಿಗಳ ತಲೆ ಮೇಲೇನೆ ಅಟ್ಯಾಕ್ ಮಾಡೋದ್ರಿಂದ ಆ ಪಕ್ಷಿ ಅಲ್ಲೇ ಪ್ರಜ್ಞೆ ತಪ್ಪಿ ಸತ್ತು ಹೋಗುತ್ತೆ. ಈ ಫಾಲ್ಕನ್ ಪಕ್ಷಿ ಹರಿತವಾದ ಕಾಲುಗುರು ಮತ್ತು ಚೂಪಾದ ಮೂಗಿಂದ ಇದಕ್ಕೆ ಸಿಗೋ ಬೇಟೆ ಮಿಸ್ ಆಗೋದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ನಂಬರ್ ಫೋರ್ ಲುಮೆಂಜಿಯರ್. ಈ ಪಕ್ಷಿಗಳು ಹೆಚ್ಚಾಗಿ ಬ್ಲಾಕ್ ಬಾಡಿ ಮತ್ತು ವೈಟ್ ನೆಕ್ಕಲ್ಲಿ ಕಂಡು ಬರ್ತವೆ ಮತ್ತು ಇವುಗಳ ಭಯಂಕರವಾದ ಕೆಂಪು ಕಣ್ಣುಗಳು ಇವುಗಳ ಸೆಂಟ್ರಲ್ ಆಫ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದಾಗಿದೆ. ಇವು ಗರುಡ ಮತ್ತು ರಣಹದ್ದುಗಳಿಂತ ದೊಡ್ಡ ದೈಹಿಕ ಗಾತ್ರ ಹಾಗೂ ಅಗಲವಾದ ರೆಕ್ಕೆಗಳನ್ನು ಹೊಂದಿರ್ತವೆ. ಈ ಪಕ್ಷಿಗಳು ರಣಹದ್ದುಗಳ ತರ ಜೀವಂತ ಇರುವ ಜೀವಿಗಳನ್ನು ಬೇಟೆಯಾಡಿ ತಿನ್ನೋದಕ್ಕಿಂತ ಹೆಚ್ಚಾಗಿ ಸತ್ತು ಹೋದ ಜೀವಿಗಳನ್ನು ತಿನ್ನೋದಕ್ಕೆ ಇಷ್ಟಪಡ್ತವೆ. ಶ್ವಾನಗಳು ಯಾವ ರೀತಿ ಇತರ ಜೀವಿಯ ಎಲುಬುಗಳನ್ನು ಇಷ್ಟಪಟ್ಟು ತಿಂತಾವೋ ಸೇಮ್ ಟು ಸೇಮ್ ಅದೇ ರೀತಿ ಈ ಪಕ್ಷಿಗಳು ಕೂಡ ಎಲುಬುಗಳನ್ನು ತಿನ್ನೋದಕ್ಕೆ ಇಷ್ಟಪಡ್ತವೆ. ಇವು ಮೊದಲು ಎಲುಬುಗಳನ್ನು ಎತ್ತರಕ್ಕೆ ಕೊಂಡೊಯ್ದು ಕೆಳಗೆ ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಬಿಸಾಕಿ ಅವು ಒಡೆದು ಹೋದ ನಂತರ ಚಿಕ್ಕ ಚಿಕ್ಕ ಪೀಸ್ಗಳಾಗಿರೋದನ್ನ ತುಂಬಾ ಇಷ್ಟಪಟ್ಟು ತಿಂತವೆ. ಅಷ್ಟೇ ಅಲ್ಲದೆ ಆಮೆಗಳನ್ನು ಕೂಡ ಎತ್ತರಕ್ಕೆ ಒಯ್ದು ಅಲ್ಲಿಂದ ಬಿಸಾಕಿ ಆಮೆಯ ಶೆಲ್ಲನ್ನು ಸಪರೇಟ್ ಮಾಡಿ ತಿಂತವೆ. ಈ ರೀತಿ ಬೇರೆ ಪಕ್ಷಿಗಳ ಹೋಲಿಸಿದ್ರೆ ಇವುಗಳ ಬೇಟೆಯಾಡೋ ಪದ್ಧತಿ ತುಂಬಾನೇ ಹರಿಬಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. Number five giant petrel. ಈ ಜಿಯಂಟ್ ಪಕ್ಷಿ ಒಂದೊಳ್ಳೆ ಮಾಂಸಾಹಾರಿ ಜೀವಿ ಅಂತಾನೆ ಹೇಳ್ಬೋದಾಗಿದೆ. ಮುಖ್ಯವಾಗಿ ಈ ಪಕ್ಷಿಗಳು ಸೇಲ್ ಮರಿಗಳನ್ನ ಮತ್ತು ಈ ಪೆಂಗ್ವಿನ್ ಮರಿಗಳ ಮೇಲೆ ಭಯಂಕರವಾಗಿ ದಾಳಿ ಮಾಡಿ ಸಾಯಿಸಿ ತಿನ್ನೋದಕ್ಕೆ ಇಷ್ಟಪಡ್ತವೆ. ಈ ಸೀಲ್ಸ್ ಮರಿಗಳು ಏಕಾಂಗವಾಗಿ ಕಂಡ್ರೆ ಸಾಕು, ಈ ಪೆಟ್ರಲ್ ಪಕ್ಷಿಗಳು ಅದನ್ನು ತಿನ್ನದೆ ಬಿಡುವುದಿಲ್ಲ. ಇವು ಸಿಂಗಲ್ ಆಗಿ ಗುಂಪಿನಲ್ಲಿರೋ ಜೀವಿಗಳ ಬೇಟೆಯಾಡಿ ತಿನ್ನೋ ಸಾಮರ್ಥ್ಯ ಕೂಡ ಹೊಂದಿರ್ತವೆ. ಬಹುತೇಕ ಎಲ್ಲ ಪಕ್ಷಿಗಳ ಬಲ ಸಂವರ್ಧನೆ ಅನ್ನೋದು ಅವುಗಳ ಕಾಲಲ್ಲಿ ಇದ್ರೆ ಇವುಗಳ ಸಂಪೂರ್ಣ ಶಕ್ತಿ ಮಾತ್ರ ಇವುಗಳ ಮೂಗು ಮತ್ತು ಬಾಯಿ ಕೊಂಚದಲ್ಲಿ ಇರುತ್ತೆ. ಇವುಗಳ ಹರಿತವಾದ ಉದ್ದನೆಯ ಬಾಯಿಯ ಭಾಗದಿಂದ ಇವು ಮೊದಲು ಬೇಟೆಯ ಕುತ್ತಿಗೆ ಹಿಚುಕಿ ಉಸಿರು ಕಟ್ಟಿಸಿ ಅವು ಸತ್ತ ಹೋದ ಮೇಲೆ ಅವನ್ನು ತಿಂತವೆ. Number seven Australian magpie. ಈ ಆಸ್ಟ್ರೇಲಿಯನ್ ಮ್ಯಾಕ್ಪೆ ಪಕ್ಷಿಗಳು ಪಕ್ಷಿಗಳಲ್ಲೇ ಭಯಂಕರವಾದ ಪಕ್ಷಿ ಅಂದರೆ ತಪ್ಪಾಗಲ್ಲ. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಪಕ್ಷಿಯನ್ನ ಕಂಡ್ರೆ ಅಲ್ಲಿನ ಜನ ತುಂಬಾನೇ ಭಯಭೀತರಾಗ್ತಾರೆ. ಮನುಷ್ಯರ ಮೇಲೆ ಪಕ್ಷಿಯ ದಾಳಿ ಬಗ್ಗೆ ಮಾತನಾಡಿದ್ರೆ ಈ ಪಕ್ಷಿ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರುತ್ತೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಪಕ್ಷಿಗಳ ಬ್ರೀಡಿಂಗ್ ಸೀಸನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಇವು ತುಂಬಾ ಅಗ್ರೆಸಿವ್ ಆಗಿರ್ತವೆ. ಯಾರೇ ಆಗ್ಲಿ ಈ ಪಕ್ಷಿ ಗೂಡಿನ ಕಡೆ ಅಥವಾ ಗೂಡಿನ ಹತ್ರ ಇರೋ ರಸ್ತೆಯಲ್ಲಿ ಹೋದ್ರೆ ಸಾಕು, ಅವರ ಮೇಲೆ ಈ ರೀತಿ ಅಟ್ಯಾಕ್ ಮಾಡ್ತವೆ. ಇವು ಒಂದು ಬಾರಿ ಅಗ್ರೆಸಿವ್ ಆದ್ರೆ ಸಾಕು, ರಸ್ತೆಯಲ್ಲಿ ಹೋಗುವ ಜನರ ಕಣ್ಣು, ಮೂಗು, ಕಿವಿ ಈ ರೀತಿ ಎಲ್ಲವನ್ನ ಡ್ಯಾಮೇಜ್ ಮಾಡಿ ಬಿಡ್ತವೆ. ಇವುಗಳ ದಾಳಿಯಿಂದ ತುಂಬಾ ಜನ ಕಣ್ಣು ಕಳೆದುಕೊಂಡಿದ್ದಾರೆ. ಅದಕ್ಕಾಗಿ ಅಲ್ಲಿನ ಜನ ಸೇಫ್ಟಿಗಾಗಿ ಈ ರೀತಿ ಹೆಲ್ಮೆಟ್ ಧರಿಸಿ ಮನೆಯಿಂದ ಹೊರಗೆ ಬರ್ತಾರೆ. Number eight swans. Friends, ಹಂಸಗಳನ್ನು ನೋಡಿ ಅವುಗಳ ಸೌಂದರ್ಯಕ್ಕೆ ಮರಳಾಗದೇ ಇರೋರು ಇಲ್ಲ. ಇವುಗಳು ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿ ಕಾಣಿಸುವ ಜೀವಿಗಳು. ಇವು ಎಷ್ಟು ಸುಂದರವಾಗಿ ಕಾಣ್ತಾವೋ ಅಷ್ಟೇ ಅಗ್ರೆಸಿವ್ ಆಗಿಯೂ ಕೂಡ ಇರ್ತವೆ. ಇವುಗಳು ತಮ್ಮ ಎದುರಾಳಿಯನ್ನು ಯಾವುದೇ ರೀತಿಯ ಭಯವಿಲ್ಲದೆ ತುಂಬಾನೇ ಧೈರ್ಯದಿಂದ ಎದುರಿಸುವ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತವೆ. ಆದರೆ ಒಂದು ಸಂತೋಷದ ಸಂಗತಿ ಏನು ಅಂದ್ರೆ ಇವು ಮನುಷ್ಯರ ಜೊತೆ ತುಂಬಾ ಫ್ರೆಂಡ್ಲಿ ಆಗಿರ್ತವೆ. ಮನುಷ್ಯರಿಗೆ ಇವುಗಳಿಂದ ಕಿಂಚಿತ್ತೂ ತೊಂದರೆ ಆಗೋದಿಲ್ಲ. ಆದ್ರಿಂದಾನೇ ತುಂಬಾ ಜನ ಇವುಗಳನ್ನ ಮನೆಯಲ್ಲಿ ಸಾಕೋದು ವಾಡಿಕೆಯಾಗಿದೆ. Number nine strike bird. ಬಹುತೇಕ ಎಲ್ಲಾ ಪಕ್ಷಿಗಳು ತಮ್ಮ ಆಹಾರವನ್ನು ತಮ್ಮ ಮೂಗಿನಿಂದ ಅಥವಾ ಅವುಗಳ ಬಲವಾದ ಕಾಲುಗಳಿಂದ ಹಿಡಿದು ಬೇಟೆಯಾಡಿ ಸಾಯಿಸಿ ತಿಂತವೆ. ಆದರೆ ಸ್ಟ್ರೈಕ್ ಬರ್ಡ್ ಅನ್ನು ಗುಬ್ಬಚ್ಚಿ ಜಾತಿಗೆ ಸೇರಿದ ಪಕ್ಷಿ ಮಾತ್ರ ಎಲ್ಲ ಪಕ್ಷಿಗಳಿಗಿಂತ ವಿಭಿನ್ನವಾಗಿ ಇದು ತನ್ನ ಬೇಟೆಯನ್ನು ಈ ರೀತಿ ಮುಳ್ಳಿನ ಗಿಡಕ್ಕೆ ಚುಚ್ಚಿ ಆರಾಮವಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ತಿನ್ನುತ್ತೆ. ಅಷ್ಟೇ ಅಲ್ಲದೆ ಇದು ತಂದ ಆಹಾರವನ್ನು ಒಂದೇ ದಿನದಲ್ಲಿ ಪೂರ್ತಿಯಾಗಿ ತಿಂದು ಮುಗಿಸೋದಿಲ್ಲ. ಬದಲಾಗಿ ದಿನಾಲೂ ಸ್ವಲ್ಪ ಸ್ವಲ್ಪ ಬಿಡಿ ಭಾಗದಂತೆ ಎಂಜಾಯ್ ಮಾಡ್ತಾ ತಿನ್ನುತ್ತೆ. ಇದು ನೋಡೋದಕ್ಕೆ ತುಂಬ ಚಿಕ್ಕ ಗಾತ್ರವನ್ನು ಹೊಂದಿರೋದ್ರಿಂದ ಇದು ಸಾಧು ಜೀವಿಯಂತೆ ಕಂಡರೂ ಕೂಡ ಇದು ಬೇಟೆಯಾಡೋ ವಿಧಾನ ಮಾತ್ರ ತುಂಬಾನೇ ಹಾರಿಬಲ್ ಆಗಿರುತ್ತೆ. Number ten European herring gull. ಈ ಪಕ್ಷಿಗಳು ಹೆಚ್ಚಾಗಿ ಯುರೋಪಲ್ಲಿ ಕಂಡು ಬರ್ತವೆ. ಮಾಮೂಲಿಯಾಗಿ ಇವು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ. ಆದರೆ ಆಸ್ಟ್ರೇಲಿಯನ್ ಮ್ಯಾಕ್ವೆ ಪಕ್ಷಿಗಳಂತೆ ಇವು ಕೂಡ ತಮ್ಮ ಬ್ರೀಡಿಂಗ್ ಟೈಮಲ್ಲಿ ತುಂಬಾನೇ ಅಗ್ರೆಸಿವ್ ಆಗಿ ವರ್ತಿಸ್ತವೆ. ಕಳೆದ ವರ್ಷ ಈ ಯುರೋಪಿಯನ್ ಹೇರ್ಲಿಂಗಲ್ ಪಕ್ಷಿಗಳು ವೃದ್ಧ ವೃದ್ಧಿಯೊಬ್ಬರ ಮನೆಯ ಮೇಲೆ ಗೂಡು ಕಟ್ಟಿರ್ತವೆ. ಅವರು ಹೊರಗೆ ಬಂದಾಗ ಅವರ ಮೇಲೇನೆ ಅಟ್ಯಾಕ್ ಮಾಡಿ ಬಲಿ ಪಡೆದಿದ್ವಂತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.